ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ. ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ.
ಬಯಲು ಬಯಲನೆ ಬಿತ್ತಿ.
Akkamahadeviಯವರ ವಚನಗಳ ವಿಶ್ಲೇಷಣಾ ಸರಣಿಗೆ ಸ್ವಾಗತ. ಅಕ್ಕಮಹಾದೇವಿಯವರು ಅಂದ್ರೆ 12ನೇ ಶತಮಾನದ ಶ್ರೇಷ್ಠ ವಚನಕಾರ್ತಿ ಅಂತ ನಮಗೆಲ್ಲ ಗೊತ್ತೇ ಇದೆ ಅಲ್ವಾ?
ಹೌದು ಹೌದು, ಶಿವನೇ ತನ್ನ ಪತಿಯಂತ ನಂಬಿ ಆ ಭಕ್ತಿ ಮಾರ್ಗದಲ್ಲಿ ನಡೆದವರು.
ನಿಜ. ಆ ಸಂಪೂರ್ಣ ಶರಣಾಗತಿ ಅದ್ಭುತ.
ಆಯ್ತಾ?
ಮೊದಲನೇ ಲೈನ್ ಇದೆಯಲ್ಲ, ಕೂಡಿ ಕೂಡುವ ಸುಖದಿಂದ ಒಪ್ಪಚ್ಚಿ ಅಗಲಿ ಕೂಡುವ ಸುಖ ಲೇಸು ಅಂತ.
ಹ್ಮ್ ಹ್ಮ್
ಅದು ಕೇಳ್ದ ತಕ್ಷಣ ಸ್ವಲ್ಪ ನಿಲ್ಸಿ ಯೋಚನೆ ಮಾಡೋ ಹಂಗ ಮಾಡುತ್ತೆ ಅಲ್ವಾ? ಅಂದ್ರೆ ಸದಾ ಜೊತೆಗಿರೋ ಸುಖಕ್ಕಿಂತ ಬಿಟ್ಟು ಮತ್ತೆ ಸೇರೋ ಸುಖನೇ ಒಳ್ಳೇದು ಅಂತ.
ಹ್ಮ್
ಇದು ವಿಚಿತ್ರ ಅನ್ಸುತ್ತಲ್ಲ, ಇದ್ರ ಒಳಾರ್ಥ ಏನು?
ಹೌದು ಹೌದು, ಇದು ಅಕ್ಕನ ಅನುಭವವನ್ನ, ಅವರ ಫೀಲಿಂಗ್ಸ್ ಅನ್ನ ಹೇಳೋ ಒಂದು ವಿಶಿಷ್ಟ ರೀತಿ. ನಿಮಗೆ ಗೊತ್ತೇ ಇದೆ, ಅಕ್ಕಮಹಾದೇವಿಯವರ ವಚನಗಳು ಅಂದ್ರೇನೆ ಅವರ ಆರಾಧ್ಯ ದೈವ ಚನ್ನಮಲ್ಲಿಕಾರ್ಜುನ, ಅಂದ್ರೆ ಶಿವನ ಒಂದು ರೂಪ.
ಹ್ಮ್
ಅವನ ಮೇಲಿದ್ದ ಅತಿಯಾದ ಪ್ರೀತಿ, ಭಕ್ತಿ, ಕೆಲವೊಮ್ಮೆ ಆ ವಿರಹ, ಅದನ್ನೆಲ್ಲ ನೇರವಾಗಿ ಪರ್ಸನಲ್ ಆಗಿ ಹೇಳ್ಕೊಳ್ಳೋ ಥರ ಇರುತ್ತೆ. ಆ ವಚನ ಸಾಹಿತ್ಯದ ಸ್ಟೈಲೇ ಹಂಗೆ. ತುಂಬಾ ಸಿಂಪಲ್ ಭಾಷೆ, ನೇರ ಮಾತು, ಆದ್ರೆ ತುಂಬಾ ಡೀಪಾದ ಸ್ಪಿರಿಚುವಲ್ ಅನುಭವಗಳು.
ಹ್ಮ್ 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 ಸರಿ ಸರಿ. ಹಾಗಾದ್ರೆ ಈ ಕೂಡಿ ಕೂಡುವ ಸುಖಕ್ಕಿಂತ ಅಗಲಿ ಕೂಡುವ ಸುಖವೇ ಹೆಚ್ಚು ಅನ್ನೋದನ್ನ ಹೇಗೆ ತಗೋಬೇಕು? ಇದೇನು ಸುಮ್ಮನೆ ಒಂದು ಕಾವ್ಯದ ಥರ ಹೇಳ್ತಿರೋದಾ, ಅಥವಾ ಇದ್ರ ಹಿಂದೆ ಬೇರೆ ಏನಾದ್ರೂ ಆಳವಾದ ಅರ್ಥ ಇದೆಯಾ? ಯಾಕಂದ್ರೆ ತಕ್ಷಣ ಮುಂದಿನ ಸಾಲಲ್ಲೇ ಒಚ್ಚೊತ್ತಗಲಿದಡೆ ಕಾಣದಿರಲಾರೆ ಅಂತ ಅಂತಾರಲ್ಲ, ಅಂದ್ರೆ ಒಂದು ಕ್ಷಣ, ಒಂದು ಸ್ವಲ್ಪ ಹೊತ್ತು ದೂರ ಇದ್ರೂ ಸಹಿಸೋಕಾಗಲ್ಲ ಅಂತ. ಒಂದು ಕಡೆ ಅಗಲಿಕೆ ಚೆನ್ನಾಗಿದೆ ಅಂತಾರೆ, ಇನ್ನೊಂದ್ ಕಡೆ ಒಂದು ಕ್ಷಣ ದೂರ ಇರೋಕೂ ಆಗಲ್ಲ ಅಂತಾರೆ.
ಹೌದು,
ಈ ವೈರುಧ್ಯ ಇದೆಯಲ್ಲ, ಇದು ತುಂಬಾ ಕುತೂಹಲ ಕೆರಳಿಸುತ್ತೆ.
ನಿಜ ನಿಜ. ಆಕ್ಚುಲಿ ಇಲ್ಲಿ ಅದರ ಹಿಂದಿರೋ ಭಾವನೆಯ ತೀವ್ರತೆ, ಆ ಇಂಟೆನ್ಸಿಟಿನ ಗಮನಿಸಬೇಕು. ಇಲ್ಲಿ ವಿರಹ ಅಂದ್ರೆ ಪ್ರೀತಿ ಮಾಡೋರಿಂದ ದೂರ ಇದ್ದಾಗ ಆಗೋ ಒಂದು ನೋವು, ಹಂಬಲ ಇದೆಯಲ್ಲ.
ಹ್ಮ್ ಹ್ಮ್
ಹೌದು. ಮತ್ತೆ ಸೇರಿದಾಗ ಆಗೋ ಖುಷಿಯನ್ನ, ಆ ಸಂತೋಷವನ್ನ ಇನ್ನೂ ಜಾಸ್ತಿ ಮಾಡುತ್ತೆ ಅನ್ನೋ ಒಂದು ಭಾವನೆ ಇದೆ. ಇದು ನಮಗೆಲ್ಲ ಗೊತ್ತಿರೋದೇ ಅಲ್ವಾ, ಸ್ವಲ್ಪ ಮಟ್ಟಿಗೆ ಮಾನವ ಸಹಜ ಅನುಭವನೆ.
ಹೌದು, ನಿಜ.
ಆದ್ರೆ ಅಕ್ಕ ಇದನ್ನ ಕೇವಲ ಲೌಕಿಕ ಪ್ರೀತಿ, ಅಂದ್ರೆ ವರ್ಲ್ಡ್ಲಿ ಲವ್, ಆ ಮಟ್ಟದಲ್ಲಿ ನಿಲ್ಸಲ್ಲ. ಇದನ್ನ ತನ್ನ ಮತ್ತು ಚನ್ನಮಲ್ಲಿಕಾರ್ಜುನನ ಸಂಬಂಧಕ್ಕೆ, ಆ ದೈವಿಕ ಪ್ರೇಮದ ಎತ್ತರಕ್ಕೆ ತಗೊಂಡು ಹೋಗ್ತಾರೆ.
ಓ, ಓಕೆ.
ಆದ್ರೆ ಇದನ್ನು ನಾನು ದೊಡ್ಡ ಚಿತ್ರದಲ್ಲಿ ನೋಡಿದ್ರೆ ಈ ಅಗಲಿಕೆ ಮಿಲನದ ಆಟದಲ್ಲಿ ಒಂದು ತೀವ್ರವಾದ ಸುಖ ಇರಬಹುದು. ಆದ್ರೆ ಅಕ್ಕನ ಅಂತಿಮ ಗುರಿ ಇದಲ್ಲ, ಅವರ ಒಟ್ಟಾರೆ ಹಂಬಲ ಬೇರೆ ಇದೆ ಅನ್ನೋದು ಆಮೇಲೆ ಗೊತ್ತಾಗುತ್ತೆ.
ಹೌದು ಹೌದು, ಅದು ವಚನದ ಕೊನೆಗೆ ಆ ಕೊನೆ ಸಾಲಲ್ಲಿ ತುಂಬಾ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಅಕ್ಕ ಕೇಳೋ ಪ್ರಶ್ನೆನೇ ಆಗಿದೆ, ಎನ್ನ ದೇವ ಚೆನ್ನಮಲ್ಲಿಕಾರ್ಜುನನ ಗಳಿಯಗಲದ ಸುಖವೆಂದಪ್ಪುದೋ ಅಂದ್ರೆ ನನ್ನ ದೇವ ಚೆನ್ನಮಲ್ಲಿಕಾರ್ಜುನನನ್ನ ಸ್ವಲ್ಪವೂ ಎಂದೆಂದಿಗೂ ಅಗಲದೆ ಇರೋ ಆ ಪರಮ ಸುಖ ಇದೆಯಲ್ಲ, ಅದು ನನಗೆ ಯಾವಾಗ ಸಿಗುತ್ತಪ್ಪ ಅಂತ. ಇದು ಅವರ ನಿಜವಾದ ಆಸೆ ಏನು ಅಂತ ಡೈರೆಕ್ಟಾಗಿ ಹೇಳುತ್ತೆ ಅಲ್ವಾ?
ಖಂಡಿತವಾಗಿ ಪರ್ಫೆಕ್ಟ್ ಅದ್ ಹೇಳಿದ್ರಿ. ಮೊದಲ ಸಾಲುಗಳು ಹೌದು, ವಿರಹದ ನಂತರ ಸೇರುವಾಗೋ ಆ ತೀವ್ರವಾದ ಸುಖವನ್ನೇ ಬಣ್ಣಿಸುತ್ತೆ. ಆದ್ರೆ ಅಕ್ಕನಿಗದು ಸಾಕಾಗಲ್ಲ, ಅದು ಅಂತಿಮ ಅಲ್ಲ.
ಹ್ಮ್
ಅವರ ಪರಮ ಗುರಿ, ಅವರ ತೀವ್ರವಾದ ಹಂಬಲ ಇರೋದು ಆ ಚನ್ನಮಲ್ಲಿಕಾರ್ಜುನನಲ್ಲಿ ಪೂರ್ತಿಯಾಗಿ ಒಂದಾಗೋದು, ಶಾಶ್ವತವಾಗಿ.
ಹ್ಮ್ ಹ್ಮ್
ಅಂದ್ರೆ ಮತ್ತೆ ಅಗಲುವಿಕೆ ಅನ್ನೋ ಚಾನ್ಸೇ ಇರಬಾರ್ದು, ಆ ಸ್ಥಿತಿ ಬೇಕು ಅವರಿಗೆ.
ಹ್ಮ್
ಎಕ್ಸಾಕ್ಟ್ಲಿ. ಇದು ಕೇವಲ ಒಂದು ಇಮೋಷನಲ್ ಹೈ ಅಷ್ಟೇ ಅಲ್ಲ, ಬಹುಶಃ ಅದು ಅಸ್ತಿತ್ವವೇ ಮರುವಿನ್ಯಾಸ ಆಗೋ ಥರ ಅವ್ರು ಬಯಸ್ತಿದ್ದಾರೆ. ಮೊದಲ ಸಾಲುಗಳು ಲೌಕಿಕ ಪ್ರೀತಿಯ ತೀವ್ರತೆಯನ್ನ ನೆನಪಿಗೆ ತರಬಹುದು, ಆದ್ರೆ ಆ ಕೊನೆ ಸಾಲು ಅದನ್ನೆಲ್ಲ ದಾಟಿ ಒಂದು ಸಂಪೂರ್ಣ ಸಮರ್ಪಣೆ, ಬೇರ್ಪಡಿಸಲಾಗದ ಐಕ್ಯತೆ, ಆ ಸ್ಪಿರಿಚುವಲ್ ಹಂಬಲವನ್ನು ತೋರಿಸುತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ನೋಡೋದಾದ್ರೆ ಈ ವಚನ ಹೇಗೆ ಅಂದ್ರೆ, ವಿರಹ ಮಿಲನದ ಸುಖದಿಂದ ಶುರುವಾಗಿ ಆ ಅನುಭವವನ್ನು ಮೀರಿ ನಿಲ್ಲೋ ಒಂದು ಶಾಶ್ವತ ದೈವಿಕ ಮಿಲನ, ಆ ಅಂತಿಮ ಆಸೆ ಕಡೆಗೆ ನಮ್ಮನ್ನ ಕರ್ಕೊಂಡು ಹೋಗುತ್ತೆ. ಇದು ಮಾನವ ಭಾವನೆಗಳ ತೀವ್ರತೆ ಮತ್ತು ಆ ಆಧ್ಯಾತ್ಮಿಕ ತುಡಿತದ ನಡುವಿನ ಒಂದು ಸುಂದರವಾದ ಜರ್ನಿ ತರ ಇದೆ.
ಹೌದು, ಚೆನ್ನಾಗಿ ಹೇಳಿದ್ರಿ. ಇದೆಲ್ಲ ಕೇಳಿದ ಮೇಲೆ ಒಂದು ಪ್ರಶ್ನೆ ಹುಟ್ಕೊಳ್ಳುತ್ತೆ ನೋಡಿ ನಮ್ಮ ಮನ್ಸಲ್ಲಿ.
ಏನು?
ಅಂದ್ರೆ ಈ ರೀತಿಯ ಅಗಲಿಕೆಯ ನೋವು, ಆಮೇಲೆ ಮತ್ತೆ ಸೇರುವಾಗ ಆಗೋ ತೀವ್ರವಾದ ಸಂತೋಷ, ಇದು ಆಳವಾದ ಸಂಬಂಧಗಳಲ್ಲಿ, ಅದು ಸ್ಪಿರಿಚುವಲ್ ಇರಲಿ ಅಥವಾ ಲೌಕಿಕವೇ ಇರಲಿ, ಹೇಗೆ ಕೆಲಸ ಮಾಡುತ್ತೆ? ಅಂದ್ರೆ ಒಂದು ಹಂಬಲ ತುಂಬಾ ತೀವ್ರವಾಗಿರಬೇಕು ಅಂದ್ರೆ, ಅಥವಾ ಪ್ರೀತಿ ತುಂಬಾ ಇಂಟೆನ್ಸ್ ಆಗಿ ಫೀಲ್ ಆಗಬೇಕು ಅಂದ್ರೆ, ಆ ವ್ಯಕ್ತಿ ಅಥವಾ ಆ ವಸ್ತು ನಮ್ಮಿಂದ ದೂರ ಆಗೋ ಸಾಧ್ಯತೆ ಅಥವಾ ಆ ದೂರ ಇರೋ ನೋವು ಅದು ಬೇಕೇ ಬೇಕಾ? ಅದು ಅನಿವಾರ್ಯನಾ?
ಹಾ, ಒಳ್ಳೆ ಪ್ರಶ್ನೆ.
ಇದು ಬಹುಶಃ ಕೇಳುಗರು ಕೂಡ ಯೋಚನೆ ಮಾಡಬಹುದಾದ ಒಂದು ವಿಷಯ ಅನ್ಸುತ್ತೆ.